ಆಟೋ ರಾಜ, ನಾವು ಹುಟ್ಟಿದ ಮಣ್ಣು ಇದು. ಸುಮಾರು 28 ವರ್ಷದಿಂದ ನಿರಾಶ್ರಿತರು, ರೋಡಲ್ಲಿ ಬಿದ್ದಿರೋರು, ಅನಾಥರು, ಇವತ್ತು ನಾಳೆ ಸಾಯೋರು. ನಾನು 28 ವರ್ಷಕ್ಕೆ ಮುಂಚೆ ಸ್ಟಾರ್ಟ್ ಮಾಡಿದೆ. ಈಗ 900 ಜನ ಇಟ್ಕೊಂಡಿದ್ದೀನಿ ಆಶ್ರಮಲ್ಲಿ. ಅವ್ರಿಗೆ ಮೂರೊತ್ತು ಊಟ ಕೊಟ್ಟು ತಿಂಗಳಿಗೆ 20 ಜನ 30 ಜನ ಸಾಯ್ತಾರೆ, ತಗೊಂಡು ಹೋಗಿ ಮಣ್ಣು ಮಾಡಬೇಕು. ಅದು ಒಂದು ದೊಡ್ಡ achievement in my life. Almost 22,000 ಜನ ಬೀದಿಯಿಂದ ರಕ್ಷಣೆ ಮಾಡಿದ್ದೀವಿ. ಸುಮಾರು 10,000 ಜನ ನಮ್ಮಲ್ಲಿ ಬಂದು ತೀರ್ಕೊಂಡಿದ್ದಾರೆ. ಅಟ್ಲೀಸ್ಟ್ ತಿಂಗಳಿಗೆ 20ರಿಂದ 30 ಜನ ಸಾಯ್ತಾರೆ. ಅವ್ರಿಗೆಲ್ಲ ಕೊನೆ ಆಸೆ ಎಲ್ಲ ಏನಿದೆ ಅವ್ರಿಗೆ ಪೂರ್ತಿ ಮಾಡಬೇಕು, ಮೆಡಿಕಲ್ ಸಪೋರ್ಟು ಎಲ್ಲ. ಈಗ ಸದ್ಯಕ್ಕೆ 80 ಬೆಡ್ ಹಾಸ್ಪಿಟಲ್ ಮಾಡ್ತೀನಿ. ಎಲ್ಲ ಒಟ್ಟಿಗೆ ಇಟ್ಕೊಂಡು ಈಗ ಹೊಸದಾಗಿ ಒಂದು 3 ವರ್ಷದಿಂದ ಹೊಸದಾಗಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ಡಿಟೆನ್ಷನ್ ಸೆಂಟರ್. ಆಫ್ರಿಕನ್ಸು, ನೈಜೀರಿಯನ್ಸು, ಬಾಂಗ್ಲಾದೇಶ್ನವರು ಇವರೆಲ್ಲ ಬಂದು ಇಲ್ಲಿಗೆಲ್ಲ ಬಂದು ಪಾಸ್ಪೋರ್ಟ್, ವೀಸಾ ಎಕ್ಸ್ಪೈರಿ ಆಗಿರುತ್ತದೆ. ಅವ್ರು ಬಂದು ಬೇರೆ ಚಟುವಟಿಕೆಗಳಲ್ಲೆಲ್ಲ ಇದು ಇರ್ತಾರೆ. ಆದ್ದರಿಂದ ಪೊಲೀಸ್ ಏನು ಮಾಡ್ತಾರೆ, ಅವ್ರಿಗೆ ಪೊಲೀಸು FRRO immigration commissioner ಅವರು ಅರೆಸ್ಟ್ ಮಾಡಿ ತಗೊಂಡು ಬಂದು ನಮ್ಮ ಹತ್ರ ಬಿಟ್ಬಿಡ್ತಾರೆ. ಈಗ 2.5, 2 ವರ್ಷದಿಂದ 330 ಜನ ಮೇಲೆ ನಾವು ಡಿಪೋರ್ಟ್ ಮಾಡಿದ್ದೀವಿ. ಸರ್ಕಾರ ಜೊತೆ ಸೇರಿಕೊಂಡು 330 ಜನ ಮೇಲೆ ನಾವು ಅವ್ರ ದೇಶಕ್ಕೆ ಕಳಿಸಿದ್ದೀವಿ. ಅವ್ರಿಗೆ ತಿರ್ಗಾ ಬರೋಕ್ಕೆ ಚಾನ್ಸಸ್ ಇಲ್ಲ. ಎರಡನೇದು, ಈಗ ಪ್ರೆಸೆಂಟು 85 ಜನ ಆಫ್ರಿಕನ್ಸ್ ಇದ್ದಾರೆ. ಲೇಡೀಸು ಜಾಸ್ತಿ, ಈಗ ಲೇಡೀಸ್ ಇದ್ದಾರೆ, ಜೆಂಟ್ಸ್ ಇದ್ದಾರೆ. ಬಾಂಗ್ಲಾದೇಶ್ನವರು ಒಂದು 25% ಇದ್ದಾರೆ. ಆಲ್ರೆಡಿ ನಾವು ಆ 300 ಜನದಲ್ಲಿ ಕಳಿಸಿರುವ ಬಾಂಗ್ಲಾದೇಶದಿಂದೆಲ್ಲ ಒಳ್ಳೆ ನಮಗೆ ಹೆಸರು ಬಂದಿದೆ. ಇಂಥ ನಾವು ಅವ್ರಿಗೆ ಒಳ್ಳೆ ಸಪೋರ್ಟ್ ಮಾಡಿದ್ದು, ಅವ್ರಿಗೆ ಊಟ ಕರೆಕ್ಟಾಗಿ ಕೊಟ್ಟಿದ್ದೀವಿ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ದೀವಿ ಅಂತ. ಸರ್ಕಾರ ಅದು ಎರಡು ಇದೆ, ಒಂದು ತುಮಕೂರಿನಲ್ಲಿ ಒಂದಿದೆ, ಬ್ಯಾಂಗ್ಳೂರಲ್ಲಿ ಒಂದಿದೆ. 30 ಬೆಡ್ 40 ಬೆಡ್ ಮಾಡಿದ್ದಾರೆ.
ಬ್ಯಾಂಗ್ಳೂರ್ನಲ್ಲಿ ಎಲ್ಲಿದೆ?
ಆದರೆ ಬ್ಯಾಂಗ್ಳೂರಲ್ಲಿ ಎಲ್ಲೋ ಒಂದು ಕಡೆ ಇದೆ ಅಂತ ಹೇಳಿದ್ರು. ಆದರೆ ಈಗ ನಾನೇನಂದರೆ 200 ಬೆಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅದು ನರ್ಸಿಂಗ್ ಕಾಲೇಜ್ ಮಾಡಬೇಕು ಅಂತ ನಾನು ಪ್ಲಾನ್ ಮಾಡ್ತಾ ಇದ್ದೆ. ಅದು ಲೇಟ್ ಆಗುತ್ತೆ ಇನ್ನು. ಸರಿ, 1 ಇಯರ್ ಟಾರ್ಗೆಟ್ ಮಾಡಿ ನಾವು ಎಷ್ಟು ಸಾವಿರ ಜನಗಳು ಬಂದರೆ ಕೂಡ ಅವ್ರು ತಗೊಂಡು ಬಂದು ಹಾಕ್ಬಿಟ್ಟು ಡಿಪೋರ್ಟ್ ಮಾಡಬೇಕು ಅಂತ ನಾನು ಸರ್ಕಾರ ಜೊತೆ ಕೈ ಜೋಡೋದ ಕಾರಣ ಏನಂದರೆ, ಇಲ್ಲಿ ಯಂಗ್ಸ್ಟರ್, ನಮ್ಮ ಕರ್ನಾಟಕದಲ್ಲಿರುವ ಯಂಗ್ಸ್ಟರು ಅಲ್ಲ, ಮತ್ತು ಬ್ಯಾಂಗ್ಳೂರ್ ಸಿಟಿ ಫುಲ್ ಇಲ್ಲಿ ಲೋಕಲಲ್ಲಿರುವ ಯಂಗ್ಸ್ಟರ್ಗೆ ಈ ಆಫ್ರಿಕನ್ಸ್ ಒಂದು ಗಾಂಜಾ ಇಲ್ಲ ಡ್ರಗ್ಸು ಸೇಲ್ ಮಾಡ್ತಾರೆ. ಎರಡನೇದು ಸೆಕ್ಷುವಲ್ಲಿ ತುಂಬ ಹೋಗ್ತಾರೆ. ಅದರಿಂದ ನಮ್ಮ ದೇಶ ಯಂಗ್ಸ್ಟರ್ ಹಾಳ ಹೋಗ್ಬಾರ್ದಂತೂ ನಾನು ಫಸ್ಟ್ ಸ್ಟೆಪ್ನ ಹೇಳಿದ್ದೀನಿ. I want to join the hands with the government. ಸರ್ಕಾರ ನನ್ನ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರೆ ಈಗ 500 ಜನ ತಗೊಂಡು ಬಂದು ಹಾಕಿದ್ರೆ ಕೂಡ ಹೋಲ್ ಬಿಲ್ಡಿಂಗ್ ಹತ್ರ ಹತ್ರ 40,000 ಸ್ಕ್ವೇರ್ ಫೀಟ್ ಫ್ರೀಯಾಗಿ ಖಾಲಿ ಇಟ್ಟಿದ್ದೀನಿ ಕಾಲೇಜ್ಗಾಗಿ ಮಾಡ್ತಾರೆ. 200 ಬೆಡ್ ಡಿಟೆನ್ಷನ್ ಸೆಂಟರ್ ಓಪನ್ ಮಾಡ್ತಾರೆ. ಅದಕ್ಕಾಗಿ ದಯವಿಟ್ಟು ನಾಳೆ ಎಲ್ಲ ಬಂದರೆ ನಮ್ಮ ಆಶ್ರಮ ಕೂಡ ನೋಡ್ಬೋದು, ನಮ್ಮಲ್ಲಿರುವ 900 ಜನ ಕೂಡ ನೋಡ್ಬೋದು.
ಆಟೋ ರಾಜ ಅಂತ ಇದೆ ಆಶ್ರಮದ ಅಡ್ರೆಸ್
Home of Hope, Doddagubbi village, KRC Road, Bangalore 560077. ಇಲ್ಲ ಗೂಗಲ್ ಮ್ಯಾಪಲ್ಲಿ ಹೋಗಿ ಆಟೋ ರಾಜ ಆಶ್ರಮ ಅಂತ ಹೇಳಿದ್ರೆ ಒಂದು ಲೇಡೀಸ್ ತೋರ್ತದೆ, ಒಂದು ಜೆಂಟ್ಸ್ ತೋರ್ತದೆ. ಲೇಡೀಸ್ ಕಡೆ ನಾ ಇದ್ದೀನಿ.
ರಾಜ ನಂಬರ್ ಹೇಳಿ ಹಂಗೆ.
9900120100. As A just ಒಂದು NGO ನಡೆಸೋರಿಗೆ ನಾನು ಸರ್ಕಾರ ಜೊತೆಗೆ ಯಾವಾಗಂದ್ರೆ ಕೈ ಜೋಡಿಸ್ತಾ ಇದ್ದೀನಿ. ಇವತ್ತು 900 ಜನ ಇಟ್ಕೊಂಡು ಅವ್ರಿಗೆ 3 ಹೊತ್ತು ಊಟ ಕೊಡ್ತೀನಿ ಅಂದರೆ it's first ನನಗೆ ಮೀಡಿಯಾನವರ ಸಪೋರ್ಟ್ ಮಾಡಿದ್ದು. ನಾನು 12 ಜನ ನಾನು ಸ್ಟಾರ್ಟ್ ಮಾಡುವಾಗ ಮೀಡಿಯಾನೇ ನನ್ನ ಹತ್ತಿತ್ತು. ಒಂದು ಎರಡನೇದು ಭಗವಂತ ದಯ ಅಷ್ಟೇ. ಇವತ್ತು ದೊಡ್ಡ ಬಂಡೆಗೆ ದೊಡ್ಡ ದೊಡ್ಡ ಗುಡ್ಡೆ ಥರ ನಾನು ಬೆಳೆದಿದ್ದೀನಿ. ಅವ್ರಿಗೆ ಏನು ಬೇಕು ಅಂದ್ರೆ ಅವ್ರಿಗೆಲ್ಲ ಸೌಲಭ್ಯ, ಆದರೆ ಸರ್ಕಾರ ಸಪೋರ್ಟ್ ಇಲ್ಲ. ಜೈನ್ಸು, ಮಾರ್ವಾಡಿ, ಚರ್ಚ್ನವರು ಎಲ್ಲ ಬಂದು ಅವರೆಲ್ಲ ಹೆಲ್ಪ್ ಮಾಡ್ತಾರೆ. ವಿತೌಟ್ ಗೌರ್ಮೆಂಟ್ ಸಪೋರ್ಟ್ ನಾನು ಇಂಥವ್ರಿಗೆ ಊಟ ಕೊಟ್ಟು ಒಂದು ದಿನ ಒಂದತ್ತು ಊಟಕ್ಕೆ 110 ಕೆಜಿ, ಒಂದು ದಿನಕ್ಕೆ 330 ಕೆಜಿ, ಒಂದು ದಿನ ಒಂದು ತಿಂಗಳಿಗೆ 10 ಟನ್ ಅಕ್ಕಿ. ಜಸ್ಟ್ ಒಂದು ನಯ ಪೈಸಾ, 1 ರೂಪಾಯಿ ಗ್ರಾಂಟ್ ಅಂತೂ ಯಾರು ಹೇಳಕ್ಕೆ ಸಾಧ್ಯನೇ ಇಲ್ಲ. Plus depend on donation. Companies ಬಂದು CSR ಮಾಡ್ತಾರೆ. ಆ ದುಡ್ಡನ್ನ ಆ ಯಾರ ಮಾಡುವಾಗ ಬಸ್ಸು, ಜನ್ರೇಟರು ಇಲ್ಲ ಕಾಟ್ಸು, ಬಂಕ್ ಬೆಡ್ ಅದೆಲ್ಲ ಕೇಳಿ ನಾನು ಮಾಡಿಸ್ತಾ ಇದ್ದೀನಿ.